ಸಂಕ್ರಾಂತಿಯ ನಂತರ ಕಾಂಗ್ರೆಸ್ ಕುರ್ಚಿ ಸಂಘರ್ಷಕ್ಕೆ ಕ್ಲೈಮ್ಯಾಕ್ಸ್ ಸಿಗುತ್ತಾ? ಹಬ್ಬದ ನಂತರ ನಿರ್ಧಾರವಾಗಲಿದೆಯಾ ನಾಯಕತ್ವ ಬದಲಾವಣೆ? ಅರಸು ದಾಖಲೆ ಬ್ರೇಕ್ ಬೆನ್ನಲ್ಲೇ ಡಿಸಿಎಂ ಡಿಕೆ ಶಿವಕುಮಾರ್ ಅಖಾಡಕ್ಕಿಳಿದಿದ್ದಾರೆ. ಹಬ್ಬದ ಬಳಿಕ ನಾಯಕತ್ವ ಬದಲಾವಣೆ ನಿರ್ಧಾರವಾಗತ್ತಾ? ಈ ಬಾರಿ ಹೈಕಮಾಂಡ್ನಿಂದ ಸ್ಪಷ್ಟವಾದ ಉತ್ತರವನ್ನ ಪಡೆದು ಬರ್ತಾರಾ ಡಿಕೆ ಶಿವಕುಮಾರ್? ಬಜೆಟ್ಗೂ ಮುನ್ನವೇ ಕುರ್ಚಿ ಸಂಘರ್ಷಕ್ಕೆ ಉತ್ತರ ಸಿಗಲಿದೆಯಾ? ಸಂಕ್ರಾಂತಿ ನಂತರ ಮತ್ತೊಂದು ಹಂತದ ಕದನಕ್ಕೆ ವೇದಿಕೆ ಫಿಕ್ಸ್ ಆಗಿದೆ. ಸಂಕ್ರಾಂತಿ ನಂತರ ಸಂಕ್ರಾಂತಿ ಆಗತ್ತೆ ಅಂತ ಏನ್ ಹೇಳಲಾಗ್ತಾ ಇದೆ, ಹಾಗಾದ್ರೆ ಸಂಕ್ರಾಂತಿ ನಂತರ ರಾಜ್ಯ ಕಾಂಗ್ರೆಸ್ಸಿನ ಕುರ್ಚಿ ಸಂಘರ್ಷಕ್ಕೆ ಒಂದು ಇತ್ಯರ್ಥ ಆಗೋ ಸಾಧ್ಯತೆಗಳು ಕಂಡು ಬರ್ತಾ ಇದೆಯಾ? ವೇದಿಕೆ ಅಂತೂ ರೆಡಿ ಆಗ್ತಾ ಇದೆ. ಕಾಂಗ್ರೆಸ್ ಅಧಿಕಾರ ಹಂಚಿಕೆಯ ಗೊಂದಲ ಏನಿದೆ, ಆ ಗೊಂದಲ ಈ ತಿಂಗಳ ಅಂತ್ಯಕ್ಕೆ ಬಗೆಹರಿಯತ್ತಾ ನೋಡ್ಬೇಕು. ಆ ಪ್ರಶ್ನೆಗಳಿದೆ. ಈಗ ಜನವರಿ 16 ಮತ್ತು 22ಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ದೆಹಲಿಗೆ ಹೋಗ್ಲಿದ್ದಾರೆ. ರಾಹುಲ್ ಗಾಂಧಿಯನ್ನ ಭೇಟಿಯಾಗೋದಕ್ಕೆ ಸಮಯ ಕೇಳಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಜನವರಿ 16ಕ್ಕೆ ರಾಹುಲ್ ಗಾಂಧಿ ಭೇಟಿಗೆ ಸಮಯ ಕೇಳಿದ್ದಾರೆ. ಅಸ್ಸಾಂ ಚುನಾವಣೆ ಸಂಬಂಧ ವೀಕ್ಷಕರ ಸಭೆಯಲ್ಲಿ ಡಿಕೆ ಶಿವಕುಮಾರ್ ಭಾಗವಹಿಸಲಿದ್ದಾರೆ. ಸಭೆ ನಂತರ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿ ಡಿಕೆ ಶಿವಕುಮಾರ್ ಚರ್ಚೆ ಮಾಡಲಿದ್ದಾರೆ. ಜನವರಿ 22ಕ್ಕೆ ಅಸ್ಸಾಂ ಚುನಾವಣೆ ಸಂಬಂಧ ಚರ್ಚೆಗಾಗಿ ಎರಡನೇ ಬಾರಿ ಭೇಟಿಯಾಗ್ತಾ ಇದ್ದಾರೆ. ರಾಹುಲ್ ಗಾಂಧಿ ಜೊತೆಗೆ ಪ್ರತ್ಯೇಕವಾಗಿ ಭೇಟಿಯಾಗಿ ಚರ್ಚಿಸೋದಕ್ಕೆ ಡಿಕೆ ಶಿವಕುಮಾರ್ ನಿರ್ಧಾರ ಮಾಡಿದ್ದಾರೆ. ಅಧಿಕಾರ ಹಂಚಿಕೆಯ ಬಗ್ಗೆ ಸ್ಪಷ್ಟನೆ ನೀಡುವಂತೆ ರಾಹುಲ್ ಬಳಿ ಡಿಕೆ ಶಿವಕುಮಾರ್ ಕೇಳಲಿದ್ದಾರೆ. ಸದ್ಯಕ್ಕಂತೂ ಕುರ್ಚಿ ಸಂಘರ್ಷ ರಾಜ್ಯ ಕಾಂಗ್ರೆಸ್ನಲ್ಲಿ ಮುಂದಕ್ಕೆ ಹೋಗ್ತಾನೆ ಇದೆ. ಆದ್ರೆ ಸಂಕ್ರಾಂತಿಯ ನಂತರ ಏನಾದ್ರೂ ಕ್ರಾಂತಿ ಆಗತ್ತಾ? ಇದು ಈಗ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇರೋದು. ಅದಕ್ಕೆ ಪೂರಕವಾದಂತ ಒಂದಷ್ಟು ಬೆಳವಣಿಗೆಗಳು ನಡೀತಾ ಇದೆ. ಈ ತಿಂಗಳ ಅಂತ್ಯದ ವೇಳೆಗೆ ಕಾಂಗ್ರೆಸ್ ನಾಯಕತ್ವ ಗೊಂದಲ ಬಗೆಹರಿಯತ್ತಾ ಅನ್ನೋದು ನೋಡಬೇಕು. ರಾಜ್ಯದಲ್ಲಿ ಸಂಪುಟ ಪುನರ್ರಚನೆ ಆಗತ್ತಾ ಅಥವಾ ನಾಯಕತ್ವ ಬದಲಾವಣೆಯೇ ಆಗತ್ತಾ? ಬಜೆಟ್ ಪೂರ್ವಭಾವಿ ಸಭೆಗೂ ಮುನ್ನ ಗೊಂದಲವನ್ನ ಬಗೆಹರಿಸೋದಕ್ಕೆ ಡಿಕೆ ಶಿವಕುಮಾರ್ ಪಟ್ಟು ಹಿಡಿಯಲಿದ್ದಾರೆ. ಬಜೆಟ್ ಪೂರ್ವಭಾವಿ ಸಭೆ ಪುನರ್ರಚನೆಗೆ ಮುಂದಾಗಿದ್ದಾರೆ ಸಿದ್ದರಾಮಯ್ಯನವರು. ಮೊದಲು ನಾಯಕತ್ವ ಗೊಂದಲವನ್ನ ಬಗೆಹರಿಸುವಂತೆ ಡಿಕೆ ಶಿವಕುಮಾರ್ ಪಟ್ಟು ಹಿಡಿಯೋ ಚಾನ್ಸಸ್ ಇದೆ. ಅರಸು ದಾಖಲೆಯನ್ನ ಬ್ರೇಕ್ ಮಾಡಿದ ನಂತರ ಈಗ ಡಿಕೆ ಶಿವಕುಮಾರ್ ಮತ್ತೆ ಆಕ್ಟಿವ್ ಆಗಿದ್ದಾರೆ. ಹಾಗೆ ನೋಡಿದ್ರೆ ಬಜೆಟ್ನ ವಿಚಾರದಲ್ಲೂ ಕೂಡ ಸಿದ್ದರಾಮಯ್ಯನವರು ದಾಖಲೆಯ ಬಜೆಟ್ ಮಂಡನೆ ಮಾಡೋದಕ್ಕೆ ಹೊರಟಿರೋದು. ಈಗಾಗಲೇ 16 ಬಜೆಟ್ಗಳನ್ನ ಮಂಡನೆ ಮಾಡಿದ್ದಾರೆ. ಈ ಬಾರಿ ಬಜೆಟ್ ಮಂಡನೆ ಮಾಡಿದ್ರೆ ಅದು 17ನೆಯ ಬಜೆಟ್ ಆಗುತ್ತೆ. ಆದ್ರೆ ಅದಕ್ಕೂ ಮುಂಚಿತವಾಗಿಯೇ ಈ ವಿಷಯದಲ್ಲಿ ಒಂದು ಇತ್ಯರ್ಥ ಆಗ್ಲಿ ಅಂತ ಡಿಕೆ ಶಿವಕುಮಾರ್ ಈಗ ಹೆಜ್ಜೆ ಇಡ್ತಾ ಇದ್ದಾರೆ.
ಕುರ್ಚಿ ಸಂಘರ್ಷದ ಹೊತ್ತಲ್ಲೇ ಖರ್ಗೆ ಜೊತೆ ಡಿಸಿಎಂ ಡಿಕೆ ಶಿವಕುಮಾರ್ ಚರ್ಚೆ ಮಾಡಿದ್ದಾರೆ. ಸುಮಾರು ಒಂದು ತಾಸಿಗೂ ಹೆಚ್ಚು ಕಾಲ ಎಐಸಿಸಿ ಅಧ್ಯಕ್ಷರ ಜೊತೆ ಡಿಸಿಎಂ ಚರ್ಚೆ ಮಾಡಿದ್ರು. ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆಸಿದ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಡಿಕೆ ಶಿವಕುಮಾರ್ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿದ್ರು. ದೆಹಲಿಗೆ ಬರೋ ಬಗ್ಗೆ ಚರ್ಚೆ ನಡೆಸಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಸಂಕ್ರಾಂತಿ ಹಬ್ಬದ ನಂತರ ದೆಹಲಿಗೆ ಬರೋದರ ಬಗ್ಗೆ ಡಿಕೆ ಶಿವಕುಮಾರ್ ಚರ್ಚೆ ಮಾಡಿರೋದು. ಮನೆಯಿಂದ ಒಂದೇ ಕಾರ್ನಲ್ಲಿ ತೆರಳಿದ್ರು ಡಿಕೆ ಶಿವಕುಮಾರ್ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ. ಜನವರಿ 16 ಮತ್ತು 22ನೇ ತಾರೀಕು ದೆಹಲಿಗೆ ಹೋಗ್ತಾ ಇದ್ದಾರೆ. ಅಸ್ಸಾಂ ಚುನಾವಣೆ ಸಂಬಂಧ ದೆಹಲಿಗೆ ಹೋಗ್ತಾ ಇದ್ರು ಕೂಡ ಪ್ರತ್ಯೇಕವಾಗಿ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಿ ಡಿಕೆ ಶಿವಕುಮಾರ್ ಚರ್ಚೆ ನಡೆಸಲಿದ್ದಾರೆ. ಸಮಯ ಕೂಡ ಕೇಳಿದ್ದಾರೆ ರಾಹುಲ್ ಗಾಂಧಿ ಭೇಟಿಗೋಸ್ಕರ. ಏನ್ ಚರ್ಚೆ ಆಗಬಹುದು? ಅಧಿಕಾರ ಹಂಚಿಕೆಯ ಬಗ್ಗೆ ಒಂದು ಸ್ಪಷ್ಟವಾದ ಉತ್ತರ ಬೇಕು ಅನ್ನೋ ನಿರೀಕ್ಷೆಯಲ್ಲಿ ಡಿಕೆ ಶಿವಕುಮಾರ್ ಇದ್ದಾರೆ. ಈ ಗೊಂದಲ ಬಗೆಹರಿಬೇಕು ಅಂತ ಪಟ್ಟು ಹಿಡಿಯೋ ಚಾನ್ಸಸ್ ಇದೆ. ಕಾಂಗ್ರೆಸ್ ಕುರ್ಚಿ ಸಂಘರ್ಷಕ್ಕೆ ಸ್ಪಷ್ಟನೆ ನೀಡಿಲ್ಲ ಎಐಸಿಸಿ ಅಧ್ಯಕ್ಷರು. ಯಾವಾಗ ನಮಗೆ ಅವಶ್ಯಕತೆ ಇರುತ್ತೋ ಆಗ ಕರಿತೀವಿ, ನಮಗೆ ಬೇಕಾದಾಗ ಸಿಎಂ ಡಿಸಿಎಂ ಕರಿತೀವಿ ಅಂತ ಖರ್ಗೆ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಕೊಟ್ಟಂತ ಹೇಳಿಕೆ ಇದು. ನಾಯಕತ್ವ ಬದಲಾವಣೆಯ ಬಗ್ಗೆ ಯಾವುದೇ ಸ್ಪಷ್ಟನೆಯನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೊಟ್ಟಿಲ್ಲ. ನಮಗ್ ಬೇಕಾದಾಗ ಸಿಎಂ ಡಿಸಿಎಂ ಅನ್ನ ದೆಹಲಿ ಕರಿತೀವಿ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿಕೆ ನೀಡಿರೋದು. ಅಲ್ಲಿಗೆ ಯಾವಾಗ ಏನು ಇದ್ಯಾವುದರ ಬಗ್ಗೆಯೂ ಕೂಡ ಮಾಹಿತಿಯನ್ನ ಬಿಟ್ಕೊಟ್ಟಿಲ್ಲ ಖರ್ಗೆ.
ನೋಡಿ, ಯಾವಾಗ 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 ನಮ್ಗೆ ಅವಶ್ಯಕತೆ ಇರ್ತದೋ ಅವಾಗ ಕರಿತೀವಿ. ನೋಡಿ, ಯಾವಾಗ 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 ನಮ್ಗೆ ಅವಶ್ಯಕತೆ ಇರ್ತದೋ ಅವಾಗ ಕರಿತೀವಿ. ನೋಡಿ, ಯಾವಾಗ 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 ನಮ್ಗೆ ಅವಶ್ಯಕತೆ ಇರ್ತದೋ ಅವಾಗ ಕರಿತೀವಿ. ನೋಡಿ.
ನಾಳೆ Rahul Gandhi Siddaramaiah high voltage meeting ಇದೆ. ನಾಳೆ ಮೈಸೂರಿಗೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಬರ್ತಾ ಇದ್ದಾರೆ. ವಯನಾಡಿಗೆ ತೆರಳೋದಕ್ಕೆ ಮೈಸೂರು ವಿಮಾನ ನಿಲ್ದಾಣಕ್ಕೆ ರಾಹುಲ್ ಗಾಂಧಿ ಬರಲಿದ್ದಾರೆ. ವಯನಾಡಿಗೆ ತೆರಳೋದಕ್ಕೆ ಮೈಸೂರು ವಿಮಾನ ನಿಲ್ದಾಣಕ್ಕೆ ರಾಹುಲ್ ಗಾಂಧಿ ಬರ್ತಿದ್ದಾರೆ. ನಾಳೆ ಮೈಸೂರು ವಿಮಾನ ನಿಲ್ದಾಣದಲ್ಲಿ ರಾಹುಲ್ ಗಾಂಧಿ ಅವರಿಗೆ ಸಿಎಂ ಸ್ವಾಗತವನ್ನ ಕೋರಲಿದ್ದಾರೆ. ರಾಹುಲ್ ಸ್ವಾಗತ ಕೋರಿ ಮಾತುಕತೆಯನ್ನ ನಡೆಸಲಿದ್ದಾರೆ ಸಿದ್ದರಾಮಯ್ಯನವರು. ಸಂಪುಟ ಪುನರ್ರಚನೆ ಚರ್ಚೆ ನಡುವೆ ಈ ಸಭೆ ಕುತೂಹಲವನ್ನ ಮೂಡಿಸ್ತಾ ಇದೆ. ನಾಳೆ ಮಧ್ಯಾಹ್ನ 1:25 ಮೈಸೂರಿಗೆ ಸಿಎಂ ಸಿದ್ದರಾಮಯ್ಯನವರು ಬರ್ತಾರೆ. ನಾಳೆ ಮಧ್ಯಾಹ್ನ 2:20ಕ್ಕೆ ದೆಹಲಿಯಿಂದ ಮೈಸೂರಿಗೆ ರಾಹುಲ್ ಗಾಂಧಿ ಅವರು ಬರ್ತಾರೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್, ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಸದ್ಯಕ್ಕೆ ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತೆ ಮುನ್ನೆಲೆಗೆ ಬಂದು ನಿಂತಿದೆ ಅಧಿಕಾರ ಸಂಘರ್ಷದ ವಿಚಾರ. ಈಗ ಸಂಕ್ರಾಂತಿ ನಂತರ ಕ್ರಾಂತಿ ಆಗತ್ತೆ ಅಂತ ಏನ್ ಹೇಳ್ತಾ ಇದ್ರು, ಅರಸು ದಾಖಲೆ ಬ್ರೇಕ್ ಮಾಡಿದ ನಂತರ ಈಗ DK Shivakumar ಕೂಡ ಆಕ್ಟಿವ್ ಆಗಿದ್ದಾರೆ. ಬಜೆಟಿನ ಒಳಗಡೆ ಒಂದು ಇತ್ಯರ್ಥ ಆಗಲಿ ಅಂತ ಓಡಾಡ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ. ಹಾಗೆ ಅನ್ನಿಸ್ತಾ ಇದೆಯಾ ಹತ್ರದಿಂದ ಬೆಳವಣಿಗೆ ನೋಡ್ತಾ ಇದ್ರೆ?
ಶ್ವೇತಾ, ಇದು ನಿರೀಕ್ಷಿತ. ಯಾಕೆಂದ್ರೆ ಬೆಳಗಾವಿ ಅಧಿವೇಶನ ಆದ್ಮೇಲೆ ಇಬ್ಬರನ್ನು ಕರೆದು ಒಂದು ಕ್ಲಿಯರ್ ಮೆಸೇಜ್ ಅನ್ನ ಹೈಕಮಾಂಡ್ ಪಾಸ್ ಮಾಡುತ್ತೆ ಅನ್ನುವಂಥ ನಿರೀಕ್ಷೆಯಲ್ಲಿ DK Shivakumar ಬಣದವರಿದ್ರು. ಆದ್ರೆ ಇಲ್ಲಿಯ ತನಕ ಬೆಳವಣಿಗೆಗಳು ನಡೆದಿಲ್ಲ. ಈಗ ಸಿದ್ದರಾಮಯ್ಯನವರು ಅಧಿಕೃತವಾಗಿ ಸಚಿವ ಸಂಪುಟ ಪುನರ್ರಚನೆಯ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ರಾಹುಲ್ ಗಾಂಧಿ ಅವರ ಭೇಟಿಗೂ ಕೂಡ ಸಮಯಾವಕಾಶವನ್ನ ಕೇಳಿದ್ರು. ಅಗತ್ಯ ಬಿದ್ದಿರ ಅವರು ದೆಹಲಿಗೆ ಹೋಗಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡ್ತಾ ಇದ್ರು ಏನೋ, ಆದ್ರೆ ಇನ್ನೂ ಕೂಡ ರಾಹುಲ್ ಗಾಂಧಿ ಅವರ ಭೇಟಿಗೆ ಸಮಯಾವಕಾಶ ಸಿಕ್ಕಿಲ್ಲ. ಈಗ ನಾಳೆ ಅವರು ಬರ್ತಾ ಇರೋದ್ರಿಂದ ಮೈಸೂರಿಗೆ ಅಲ್ಲಿ ಸಿದ್ದರಾಮಯ್ಯನವರೇ ಸ್ವಾಗತ ಕೋರ್ಲಿಕ್ಕೆ ಹೋಗ್ತಿದ್ದಾರೆ. ಅಲ್ಲಿ ಭೇಟಿಯಾಗಿ ಮಾತುಕತೆ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಸಿದ್ದರಾಮಯ್ಯನವ್ರನ್ನ ಟಾರ್ಗೆಟ್ ಇರುವಂತದ್ದು ಒಂದು, ಸಚಿವ ಸಂಪುಟ ಪುನರ್ರಚನೆಯನ್ನ ಈ ಜನವರಿ ಒಳಗೆ ಮುಗಿಸ್ಬೇಕು ಅನ್ನುವಂಥದ್ದು. ಇನ್ನೊಂದು, ಸಂಕ್ರಾಂತಿಯ ಬಳಿಕ ಬಜೆಟ್ ಪ್ರಿಪರೇಷನ್ ತಯಾರಿಯ ಸಭೆಗಳನ್ನು ಅಧಿಕೃತವಾಗಿ ಚಾಲನೆಯನ್ನ ಮಾಡೋದು. ಇದೆರಡಕ್ಕೂ ಚಾಲನೆ ಏನಾದರೂ ಸಿಕ್ಕಿದ್ರೆ ಅಧಿಕಾರ ಹಂಚಿಕೆಯ ಚರ್ಚೆ ಯಾವುದೇ ಕಾರಣಕ್ಕೂ ಮುನ್ನೆಲೆಗೆ ಬರೋದಿಲ್ಲ. ಅದಕ್ಕೆ ಒಂದು ರೀತಿ ತಿಲಾಂಜಲಿ ಇಡಬಹುದು ಅನ್ನುವಂಥ ಲೆಕ್ಕಾಚಾರ ಸಿದ್ದರಾಮಯ್ಯನವರು ಮಾಡ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಹೈಕಮಾಂಡ್ ನಾಯಕನ, ಅದರಲ್ಲೂ ರಾಹುಲ್ ಗಾಂಧಿ ಅವ್ರನ್ನ ಭೇಟಿಗೆ ಸಮಯಾವಕಾಶ ಕೇಳಿರೋದು, ಭೇಟಿ ಬಯಸ್ತಾ ಇರುವಂತದ್ದು ಕೂಡ ಸಚಿವ ಸಂಪುಟ ಪುನರ್ರಚನೆಯ ವಿಚಾರಕ್ಕಾಗಿ. ಒಂದು ವೇಳೆ ಸಚಿವ ಸಂಪುಟ ಪುನರ್ರಚನೆಗೆ ಅವಕಾಶ ಸಿಗದೇ ಇದ್ರೆ ಬಜೆಟ್ ಪ್ರಿಪರೇಷನ್ ಅನ್ನು ಅಧಿಕೃತವಾಗಿ ಆರಂಭ ಮಾಡ್ತಾರೆ. ಬಜೆಟ್ ಪ್ರಿಪರೇಷನ್ ಅಧಿಕೃತವಾಗಿ ಆರಂಭ ಆದ್ರೆ ಯಾರು ಈ ಪ್ರಿಪರೇಷನ್ ಮಾಡ್ತಾರೋ ಅವರೇ ಬಜೆಟ್ ಅನ್ನು ಮಂಡಿಸಬೇಕಾಗತ್ತೆ. ಅಂದ್ರೆ ಮಾರ್ಚ್ನ ತನಕ ಯಾವುದೇ ಬೆಳವಣಿಗೆಗಳು ಅಥವಾ ನಾಯಕತ್ವದ ಬದಲಾವಣೆ ವಿಚಾರಗಳು ಕೂಡ ಮುನ್ನೆಲೆಗೆ ಬರೋದಿಲ್ಲ. ಆ ಕಾರಣಕ್ಕಾಗಿ ರಾಹುಲ್ ಗಾಂಧಿಯವರ ಭೇಟಿಗೆ ಸಿದ್ದರಾಮಯ್ಯನವರು ಬಯಸ್ತಾ ಇದ್ದಾರೆ. ಇನ್ನೊಂದು ಕಡೆ DK Shivakumar ಸಂಕ್ರಾಂತಿಯ ಬಳಿಕ ದೆಹಲಿ ನಾಯಕರನ್ನ ಭೇಟಿಗೆ ಸಮಯಾವಕಾಶವನ್ನ ಕೇಳ್ತಿದ್ದಾರೆ. 16ನೇ ತಾರೀಕು ಅವರು ದೆಹಲಿಗೆ ಹೋಗ್ತಾರೆ. ಅಸ್ಸಾಂ ವಿಧಾನಸಭಾ ಚುನಾವಣೆಯ ಕಾರಣಕ್ಕಾಗಿ ಅವರನ್ನ ವೀಕ್ಷಕರಾಗಿ ನೇಮಿಸಲಾಗಿದೆ. ಆ ವೀಕ್ಷಕರ ಸಭೆಯಲ್ಲಿ ಭಾಗಿಯಾಗಿ ಆ ಬಳಿಕ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಬೇಕು ಅಂತೇಳಿ ಬಯಸ್ತಾ ಇದ್ದಾರೆ. ಇದರ ಜೊತೆಗೆ ಸೋನಿಯಾ ಗಾಂಧಿ ಅವರ ಭೇಟಿಗೂ ಕೂಡ ನಿರಂತರವಾದಂತಹ ಪ್ರಯತ್ನಗಳು DK Shivakumar ಮಾಡ್ತಾನೆ ಬಂದಿದ್ದಾರೆ. ಒಂದು ವೇಳೆ ರಾಹುಲ್ ಗಾಂಧಿ ಅಥವಾ ಸೋನಿಯಾ ಗಾಂಧಿ ಅವರ ಭೇಟಿಗೆ ಏನಾದರೂ ಅವಕಾಶಗಳು ಸಿಕ್ಕಾಗ ಈ ಹಿಂದೆ ನನಗೆ ಮಾತು ಕೊಟ್ಟಿದ್ರೆ ಅದನ್ನ ಈಡೇರಿಸಿ ಅನ್ನುವಂಥ ಒತ್ತಾಯವನ್ನ DK Shivakumar ಮಾಡೋದಕ್ಕೆ ಮುಂದಾಗಿದ್ದಾರೆ. ಯಾಕಂದ್ರೆ ಸಚಿವ ಸಂಪುಟ ಪುನರ್ರಚನೆಗೂ ಮುನ್ನ DK Shivakumar high command ನಾಯಕರಿಂದ ಒಂದು ಕ್ಲಾರಿಟಿಯನ್ನ ಬಯಸ್ತಾ ಇದ್ದಾರೆ. ಒಂದು ವೇಳೆ ಆ ಕ್ಲಾರಿಟಿ ಸಿಗದೇ ಇದ್ರೆ ಮತ್ತಷ್ಟು ಬೆಳವಣಿಗೆಗಳಿಗೆ ಕರ್ನಾಟಕದ ಕಾಂಗ್ರೆಸ್ನ ರಾಜಕಾರಣ ಆಗತ್ತೆ ಅಂತ ಕಾಣಿಸ್ತಾ ಇದೆ. ಆ ಹಿನ್ನೆಲೆಯಲ್ಲಿ DK Shivakumar ಅವರ ದೆಹಲಿ ಭೇಟಿ ಕೂಡ ಮಹತ್ವ ಪಡೆದುಕೊಳ್ತಾ ಇದೆ. ರಾಹುಲ್ ಗಾಂಧಿ ಅವರು ನಾಳೆ ಮೈಸೂರಿಗೆ ಬರುವ ಸಂದರ್ಭದಲ್ಲಿ ಸಿಎಂ ಅವರನ್ನ ಸ್ವಾಗತ ಕೋರಿ ಭೇಟಿಯಾಗ್ತಿರುವಂತದ್ದು ಕೂಡ ಆ ಭೇಟಿಯು ಮಹತ್ವವನ್ನ ಪಡೆದುಕೊಳ್ತಾ ಇದೆ. ಯಾವುದು ಮೊದಲಾಗುತ್ತೆ? ಒಂದು ನಾಯಕತ್ವದ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಾಗ ಏನಾದರೂ ಇಬ್ಬರನ್ನು ದೆಹಲಿಗೆ ಕರೆದು ಮಾತುಕತೆ ಮಾಡುವಂತ ಪ್ರಯತ್ನಕ್ಕೆ ಹೈಕಮಾಂಡ್ ನಾಯಕರು ಮುಂದಾಗ್ತಾರಾ, ಅಥವಾ ರಾಹುಲ್ ಗಾಂಧಿಯ ಭೇಟಿಯ ವೇಳೆ ಸಚಿವ ಸಂಪುಟಗೆ ಪುನರ್ರಚನೆ ಮಾಡಲಿಕ್ಕೆ ಗ್ರೀನ್ ಸಿಗ್ನಲ್ ಕೊಡ್ತಾರಾ?
ಓಕೆ
ಈ ಕುತೂಹಲಗಳು ಉಳಿದಿದ್ದಾವೆ. ಒಂದಂತೂ ಸ್ಪಷ್ಟ, ಜನವರಿಯ ಒಳಗೆ ಒಂದು ಸ್ಪಷ್ಟ ತೀರ್ಮಾನಗಳು ನಿಶ್ಚಿತವಾಗಿಯೂ ಆಗ್ಲೇಬೇಕಾಗುತ್ತೆ. ಹೈಕಮಾಂಡ್ ಕೂಡ ಆ ತೀರ್ಮಾನವನ್ನ ತೆಗೆದುಕೊಳ್ಳುವಂತಹ ಸಾಧ್ಯತೆಗಳು ಕಾಣಿಸ್ತಾ ಇದ್ದಾವೆ. Shweta.
Yes, thank you Marutesh.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.